ದೀಪು, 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 ಆಸಿಕ್ ನಡೀರಿ, ನಮ್ಮ ಮನೆ ಬಾಕ್ಲಕ್ಕೆ ಕಾಲಿಕ್ ಬೇಡ. ಹ್ಞೂ ನಡಿ ಆಚಕ್ಕೆ, ಆಚಿಕ್ ನಡಿ. ಸಿಟ್ಟಾಗ್ಬೇಡ ಕಣಮ್ಮ, ಸಿಟ್ಟಾಗಬೇಡ. ಇವಾಗ ನಾವು ನಿನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಈಗ ಫೋನಾಗ ಮಾತಾಡಿದರೆ ಸರಿಯಾಗಲ್ಲ ಅಂತೇಳಿ ಅದಕ್ಕೇನೆ ಬಂದಿದ್ದೀವಿ ಕಣಮ್ಮ, ಸಿಟ್ಟಾಗಬೇಡ. ನಮಗೂ ಒಂಥರ ಬೇಜಾರ. ಹ್ಞೂ ನೋಡಪ್ಪ, ಇವಾಗ ಹೆಂಗಾತು ನೋಡು, ಮಾತಾಡಿಸ್ಲಿಲ್ಲ, ಎಷ್ಟೊಂದು ದಿವಸ ಆತು ಕರ್ಕೊಂಬರ್ಲಿಲ್ಲ ಅಂತ. ಈಗ ನಾವು ಮಾಡಿರೋ ತಪ್ಪು ತಪ್ಪೇನೆ, ಬೇಕಾದ್ರೆ ಕಾಲಿಗೆ ಬೀಳ್ತೀನಿ. ಹ್ಞೂ ನಿನ್ನ ಕಾಲು ಹಿಡ್ಕೊಂತೀನಿ ಕಣಮ್ಮ, ನಿನ್ನ ಕಾಲು ಹಿಡ್ಕೊಂತೀನಿ ದೀಪು. ನಾನು ಮಾಡಿರೋ ತಪ್ಪಾಯ್ತು ಕಣಮ್ಮ, ನಾನು ಮಾಡಿರೋ ತಪ್ಪಾಯ್ತು. ಏನೋ ಸುಳ್ಳು ಹೇಳಿ ಈಗ ನನ್ನ ಮಗುಗೆ ಯಾರು ಹೆಣ್ಣು ಕೊಡಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬ ಅಂತ ಪರಿಸ್ಥಿತಿ ಬಂತು. ಅದಕ್ಕೆ ಸುಳ್ಳು ಹೇಳ್ದೆ ಕಣಮ್ಮ, ಕ್ಷಮಿಸ್ಬಿಡಮ್ಮ, ಮನಸ್ನಾಗ ಏನು ಇಕ್ಕೆ ಬೇಡ. ಈಗ ದೀಪು ನೀನು ಬರಲಿಲ್ಲ ಅಂತಂದರೆ ನಮ್ಮ ಮನೆನೇ ಉದ್ಧಾರ ಆಗಲ್ಲ ಕಣಮ್ಮ, ನಮ್ಮ ಮನೆ ಇಲ್ಲಿಗೆ ಹಿಂಗೆ ಹೋಗ್ಬಿಡುತ್ತೆ. ನಿನ್ನ ಕಾಲು ಹಿಡ್ಕೊಂತೀನಿ ಕಣಮ್ಮ ದೀಪು, ನನ್ನ ಮಗುನು ನಮ್ಮನ್ನು ಮಾತ್ರ ಕೈ ಬಿಡಬೇಡ. ಈಗ ಬಂದು ಕಿಸಿತಿಯಲ್ಲ, ಕಾಲು ಹಿಡ್ಕೊಂಡು ಈಗ ಅಳ್ತೀಯಲ್ಲ, ಮುಂದಾಗ್ಲೇನೆ ಇರ್ಲಿಲ್ವೇ ನಿನಗೆ? ಹೇಳ್ಬೇಕಾಗಿತ್ತು, ನೀನು ಸತ್ಯ ಹೇಳ್ಬೇಕಾಗಿತ್ತು ನಮಗೆ. ಈಗ ಬಂದು ನನ್ನ ಮಗಳು ಕಾಲು ಹಿಡ್ಕೊಂಡು ಹತ್ರ ಹಾಂ
ಎಲ್ಲ ಸಿಗುತ್ತೆ ಅಂತೆಲ್ಲ ಇದ್ವಿ ಅಕ್ಕ. ಈಗ ನಾವು ಎಲ್ಲ ಸಿಗುತ್ತೆ ಬಿಡು, ಹೆಂಗೋ ಅತ್ಲಾಗೆ ಇನ್ಯಾಕೆ ಇರೋದು, ಇನ್ಯಾಕೆ ಹೇಳಲ್ಲ, ಸಿಗುತ್ತಲ್ಲ ಅಂತ ಹೇಳಿ ನಾವು ಹಿಂಗೆ ಸುಳ್ಳು ಹೇಳಿವಿ. ಆದರೆ ನಮಗೆ ಏನೂ ಸಿಗಲಿಲ್ಲ, ಎಲ್ಲ ಕೈ ತಪ್ಪೋಯ್ತು. ಹ್ಞೂ ಈಗ ಇರೋದೇನೋ ಇತ್ತು ನಮ್ಮದು, ಎಲ್ಲ ಗೌರ್ಮೆಂಟ್ನವ್ರು ತಗೊಂಡಿದ್ರು. ಏನೋ ಒಂದೆರಡು ದಿವಸ ಆದಮೇಲೆ ಗೌರ್ಮೆಂಟ್ ಕಡೆಯಿಂದ ನಾವು ವಾಪಸ್ ಪಡ್ಕೋಬೋದು ಅಂತೇಳಿ ನಾವು ತುಂಬ ಪ್ರಯತ್ನ ಪಟ್ವಿ. ಆದರೆ ಅದು ನಾವು ತಗೊಂಬಕ್ಕಾಗಲಿಲ್ಲ. ಅದಕ್ಕಾಗಿ ತುಂಬ ಬೇಜಾರಾಯಿತು. ಏನು ಮಾಡೋಣ, ಹ್ಞೂ ಸುಳ್ಳು ಹೇಳೋ ಅಂಥ ಪರಿಸ್ಥಿತಿ, ಸುಳ್ಳು ಹೇಳಿದ್ವಿ. ಇದೊಂದು ಸತಿ ಕ್ಷಮಿಸ್ಬಿಡ್ರಿ. ಹ್ಞೂ ನಿಮ್ಮ ಮಗಳನ್ನ ಕಳಿಸ್ಕೊಡ್ರಿ ಅಕ್ಕ. ಈಗ ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರಬೇಕು. ನಮಗೂ ಮನೆ ಅಂದಮೇಲೆ ಸೊಸೆ ಮಗ ಚೆನ್ನಾಗಿರ್ಬೇಕು ಅಂಬೋದು ನಮಗೂ ಆಸೆ ಇರುತ್ತಲ್ಲ ಅಕ್ಕ, ಅದಕ್ಕಾಗಿ.
ಕಳ್ಸಲ್ಲ ನಾನು ನನ್ನ ಮಗಳನ್ನ. ಹ್ಞೂ ಎಷ್ಟೊಂದೆಲ್ಲ ಸುಳ್ಳು ಹೇಳಿ ಅವ್ಳು ಇವತ್ತು ಎಷ್ಟು ಮರ್ಯಾದೆ ಹೋದಂಗೆ ಹೋಗೈತೆ ಗೊತ್ತೇ? ನಾವು ಊರು ತುಂಬಾನ ಹಂಗೆ ಹಿಂಗೆ ಅಂತೇಳಿ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಬಿಲ್ಡಪ್ ಕೊಟ್ಟಂಗಾತು. ಹ್ಞೂ ಜನಗಳ ಮುಂದೆ ಇವತ್ತು ಮರ್ಯಾದೆ ಕಳ್ಕೊಂಡಂಗಾತ್ ಗೊತ್ತೇ? ಇವತ್ತು ಯಾರನ್ನ ನಾಲ್ಕು ನಿಂತ್ಕೊಂಡಿತಕ್ಕೆ ಹೋಗಿ ಮಾತಾಡಕ್ಕೆ ನಮಗೆ ಮರ್ಯಾದೆ ಇಲ್ಲ, ನಿಮ್ಮಿಂದ ನಾನು ಮರ್ಯಾದೆ ಕಳ್ಕೊಂಡ್ವಿ. ತೆಗಿ ನನ್ನ ಕಾಲು ಯಾಕೆ ಹಿಡ್ಕೊಂತೀಯ ನೀನು? ಹ್ಞೂ ಸುಳ್ಳು ಹೇಳೋದ್ಕಿಂತ ಮುಂದಾಗಲೇ ಅರಿವಿರ್ಬೇಕಾಗಿತ್ತು ನಿನಗೆ. ಈಗ ಬಂದು ನನ್ನ ಕಾಲು ಹಿಡ್ಕೊಂಡ್ರೆ ಇಲ್ಲ ಕಣಮ್ಮ ದೀಪ, ನೀನು ಬರಲೇಬೇಕು ಕಣಮ್ಮ, ಬರಲೇಬೇಕು ಕಣಮ್ಮ. ನೀನು ಬರಲಿಲ್ಲ ಅಂತಂದ್ರೆ ನಾವಂತೂ ಇರೋಲ್ಲ. ನಾವಿಲ್ಲೋಡು, ನಾನು ನನ್ನ ಮಗ ನನ್ನ ಗಂಡ ಮೂವರು ಇರಲ್ಲ. ಏನಾನ ಯಾತನ ವಿಸ್ಕಿಸ ಕೊಡ್ಸತ್ತಾ ಬಿಡ್ತೀವಿ, ಮೂವರು ಇರಲ್ಲ ನಾವು. ನೀನು ಬರಲೇಬೇಕು, ನೀನು ಬರಲಿಲ್ಲ ಅಂದ್ರೆ ನಾವಂತೂ ಇರಲ್ಲ ಕಣಮ್ಮ ದೀಪು, ನಾವು ಇರಲ್ಲ. ನಿಂದ ಅಮ್ಮಯ್ಯ ಕಣಮ್ಮ, ಬಾರಮ್ಮ, ನಿನ್ನ ಕೈ ಮುಗಿತೀನಿ ದೀಪು, ದೀಪು ನಿನ್ನ ಕೈ ಮುಗಿತೀನಿ ಕಣೆ, ನಮ್ಮ ಮನೆ ಬಾರೆ. ನೀನಿಲ್ಲ ಅಂದಮೇಲೆ ನನ್ನ ಮನೆಯಾಗ ಬೆಳಕೆ ಇಲ್ಲ ಕಣೆ. ದೀಪು ದೀಪ ದೀಪ ಉರಿತಾ ಇದ್ರೇನೆ ನಮ್ಮ ಮನೆಯಾಗ ಬೆಳಕು. ನೀನಿಲ್ಲ ಅಂದರೆ ನಮ್ಮ ಮನೆ ಫುಲ್ ಕತ್ಲೇನೆ, ದೀಪನೇ ಇಲ್ದಂಗೆ.
ಬಾರಮ್ಮ ದೀಪು, ಬಾರೆ ನಮ್ಮ ಮನೆಗೆ. ಯಾರನ್ನ ದೊಡ್ಡವ್ರನ್ನ ಕರ್ಕೊಂಬರೋಗ್ರಿ, ತಲೆ ಹಾಕಿ ನ್ಯಾಯ ಪಂಚಾಯ್ತಿ ಮಾಡ್ರಿ. ಹ್ಞೂ ದುಡ್ದಾಕ್ಬೇಕು, ಅವ್ನ ಕೆಲ್ಸಕ್ಕೆ ಹೋಗ್ಬೇಕು. ಹ್ಞೂ ನೀವು ಹೆಂಗ್ ಬೇಕಂಗೆ ಮಾತಾಡಂಗಿಲ್ಲ. ಹ್ಞೂ ಬರೀ ಕರ್ಕೊಂಡು ಹೋಗೋವರೆಗೂ ಅಷ್ಟೇನೆ, ಆಮೇಲೆ ಬರೀ ಮಾತು ಮಾತು ಮಾತು. ಹ್ಞೂ ನಿಮ್ಮ ತಾಗ ಯಾರು ಅನ್ನಿಸ್ಕೊಂಬಕ್ಕಾಗಲ್ಲ. ನೀನು ಯಾತನ ಒಂದು ಅಂತೀಯ, ನೀನು ಒಳ್ಳೆಳಲ್ಲ. ನಿಂದ ಎಂಥ ಬುದ್ಧಿ, ನಿಂದ ಎಂಥ ಗುಣ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ ಏನೇಂದ್ರು ನಾನು ನಿನ್ನ ನಂಬಲ್ಲ. ಹೋಗಿ ದೊಡ್ಡವ್ರನ್ನ ಯಾರನ್ನ ಕರ್ಕೊಂಬರೋಗು, ತಲೆ ಹಾಕಿ ಎಲ್ಲ ಮಾತಾಡಿ ಆಮೇಲೆ ನಾನೇನೇನು ಕೇಳಲ್ಲ ಅಂತ ಹೇಳ್ತೀನಿ ಇದ್ದಿದ್ದಂಗೆನೆ. ಹ್ಞೂ ನಾನೇನು ಯಾರು ಮಾತಾಡಿರೋ ಯಾರೇನಂದ್ರು ನಾನೇನು ಕೇಳಲ್ಲ. ಹ್ಞೂ ನೀನು ಮಾಡಿರೋದು ಎಂಥ ಕೆಲಸ ಅಂತ ಹೇಳ್ಬೇಕು.
ಇಲ್ಲ ದೀಪು, ಹಂಗೆ ಮಾಡಲ್ಲ ದೀಪು, ಬುದ್ಧಿ ಕಲ್ತ್ಕೊಂಡಿದ್ದೀವಿ. ಹ್ಞೂ ನಾವು ಮೂವರು ದುಡ್ದಾಕ್ತೀವಿ. ನಿನ್ನ ಮನೆಯಾಗಿರೋ ಅಮ್ಮ ಏನೋ ಕೆಲ್ಸಕ್ಕೆ ಹೋಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅಪ್ಪ ಏನೋ ಹೋಗುತ್ತೆ. ಹ್ಞೂ ಚೆನ್ನಾಗಿ ನೋಡ್ಕೊಂತೀವಿ ದೀಪು. ಪ್ಲೀಸ್ ದೀಪು, ನನ್ನ ಕೈ ಬಿಡಬೇಡ, ನೀನು ಬಿಟ್ಟು ಬದುಕೋ ಶಕ್ತಿ ಇಲ್ಲ ದೀಪು ನನಗೆ. ಪ್ಲೀಸ್ ದೀಪು, ನಿನ್ನ ಕೈ ಮುಗಿತೀನಿ ಬಾ ದೀಪು. ದೀಪು ನಿನ್ನ ಕೈ ಮುಗಿತೀನಿ ಕಣಮ್ಮ. ದೀಪು ನೀನು ಇಲ್ಲದೆ ನನ್ನ ಕೈಲಿ ಇರೋಕ್ಕಾಗಲ್ಲ ಕಣ್ ದೀಪು. ದೀಪು ನೀನು ಇಲ್ದಲೇ ಇರೋಕ್ಕಾಗಲ್ಲ. ನಿನ್ನ ಕೈ ಮುಗಿತೀನಿ ದೀಪು, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ದೀಪು.
ಬಿಡತ್ತೆ ಬಿಡು, ಕಾಲು ಬಿಡು ಇಲ್ಲಿ, ನನ್ನ ಕಾಲು ಹಿಡ್ಕೊಬೇಡ ಬಿಡು. ಹೋಗಿ ನೀನು ಮಾಡಿರೋ ತಪ್ಪಿಗೆ ದೇವ್ರಿಗೆಲ್ಲ ಕೈ ಮುಗಿಯಾಗ ಹೋಗು, ನನಗೇನು ಕಾಲಿಗೆ ಬೀಳ್ತೀಯ? ಹ್ಞೂ ಸುಮ್ಮನೆ ಇಲ್ಲದೆಲ್ಲ ನನಗೆ ಯಾಕೆ ತಲೆಗೆಲ್ಲ ಸುತ್ತುತ್ತೀಯ? ಹೋಗು, ನನ್ನ ಕಾಲು ಯಾಕೆ ಹಿಡ್ಕೊಂಡಿದ್ಯಾ ಬಿಡು. ಕ್ಷಮಿಸಿ ಬತ್ತೀನಿ ಕಣತ್ತೆ ಮನೆಗೆ. ನಿನ್ನ ನನ್ನ ನೀನು ಮಾಡಿರೋದೆಲ್ಲ ನಾ ಏನು ಮನಸ್ನಾಗ ಕೆಮಲ ಅಂತ ಹೇಳ್ಬೇಕು. ನನ್ನ ಮಹಾ ಪಾಪಿ, ಹ್ಞೂ ಪಾಪಿ ನಾನು, ನೀಚ ನನ್ನ ಮುಂಡೆ ಅಂತ ಒಳ್ಳೆ ಬುದ್ಧಿ ಇಲ್ಲ. ಏನು ಮಾಡೋಣ? ಹಾಂ ಅಂತ ಕೆಟ್ಟ ಬುದ್ಧಿ ಇರೋದಕ್ಕೆ ಕಣಮ್ಮ ನನಗೆ ಹಿಂಗಾಗಿದ್ದು. ಹ್ಞೂ ಇದೊಂದು ಸತಿ ಕ್ಷಮಿಸ್ಬಿಡಮ್ಮ, ಇದೊಂದು ಸತಿ ಕ್ಷಮಿಸ್ಬಿಡು ದೀಪು. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಕಣಮ್ಮ. ನೀನು ಬಾರಮ್ಮ ನಮ್ಮ ಮನೆಗೆ ದೀಪು, ಬಾರಮ್ಮ. ಇಲ್ಲೋಡು ಊಟನೇ ಮಾಡಿಲ್ಲ ಕಣಮ್ಮ ನೀನು ಇಲ್ಲೋದಕ್ಕೆ. ಹ್ಞೂ ಏನೋ ಆಗೋದಾಯ್ತು ಈಗ, ಬಡವರಾದ್ರೇನಂತೆ. ಹ್ಞೂ ನಿಮ್ದು ಹೇಗೆ ಜೀವನ ಮಾಡೋದು ನೋಡಬೇಕು. ಈಗ ನಮಗೂ ದೇವ್ರು ಒಂದಲ್ಲ ಒಂದಿನ ಕಣ್ಣು ಬಿಡ್ತಾನೆ. ಈಗ ಕೊಟ್ಟಿದ್ದ ದೇವರು ಕಿತ್ಕೊಂಡವನೇ, ನೋಡೋಣ ತಿರುಗಿ ಯಾವ ನಮ್ಮ ಕಣ್ಣು ಬಿಡ್ತಾನೆ, ನಮ್ಮ ಮೇಲೆ ಯಾವ ಕರುಣೆ ತೋರಿಸ್ತಾನೆ ಅಂತೇಳಿ. ಒಂದಲ್ಲ ಒಂದಿನ ನಾವು ಚೆನ್ನಾಗಿ ಆಗ್ತೀವಿ, ಚೆನ್ನಾಗಿ ನೋಡ್ಕೊಂತೀವಿ. ಬಾರಮ್ಮ, ನಿನ್ನ ಕೈ ಮುಗಿತೀನಿ ಬಾರೆ ದೀಪು. ಈಗ ಕಳ್ಸಲ್ಲ ಅಂಬಲ್ಲ, ಕಳಿಸ್ತೀನಿ. ಹೋಗಿ ಯಾರನ್ನ ದೊಡ್ಡವ್ರನ್ನ ಎಲ್ಲಾರನ್ನ ಕರ್ಕೊಂಬರ್ರಿ. ನಾಳೆ ಹೊತ್ನಾಗ ಏನಾನ ಸಮಸ್ಯೆ ಆದರೆ ಆವಾಗ ಅವರು ಹೇಳ್ತಾರೆ. ಹ್ಞೂ ಇವಾಗ ನಾನು ಸುಮ್ಮನೆ ನೀನು ಬಂದೇಟ್ಗೆ ಕಳಿಸ್ಬಿಟ್ರೆ ನಾಳೆಗೆ ಏನೋ ಸಮಸ್ಯೆ ಆದಾಗ ನೀನು ಅವತ್ತು ಹೇಳ್ಬೇಕಾಯ್ತು ಕಣಮ್ಮ, ನಲ್ಲಾರ್ನ ಯಾರನ್ನ ಕಾಲಿ ಹಾಕಿ ಅಂತಾರೆ. ಹ್ಞೂ ಅದಕ್ಕೆ ನನ್ನ ಮಗಳನ್ನಂತೂ ನಾನು ಇನ್ನೂ ಕಳ್ಸಲ್ಲ. ಹೋಗಿ ದೊಡ್ಡವ್ರನ್ನ ಯಾರನ್ನ ಕರ್ಕೊಂಬರೋಗು, ಕರ್ಕೊಂಬಂದ್ಮೇಲೆ ಮಾತಾಡ್ತೀನಿ ಹೋಗು. ಹ್ಞೂ ಈಗ ಯಾಕೆ ಮಾತಾಡೋಣ? ಅಲ್ಲ ನೋಡು, ನಿನಗೆ ಏನಾನ ನಯ ಭಯ ಅಂಬದಿದ್ದಿದ್ರೆ ಹಂಗೆ ಸುಳ್ಳು ಹೇಳ್ತಿದ್ದೆ. ಹಾಂ ಎಷ್ಟು ಸುಳ್ಳು ಹೇಳಿದ್ರೆ, ಬರೇ ಸುಳ್ಳೆ. ಹ್ಞೂ ಒಂದು ನಿಜ ಹೇಳಿಲ್ಲ. ನಿಮ್ಮನ್ನ ಹೆಂಗೆ ನಂಬಕ್ಕಾಗುತ್ತೆ? ಈಗಲೂ ಹೆಂಗೆ ನಂಬಕ್ಕಾಗುತ್ತೆ ಹೇಳಿ ನಿನ್ನ? ಹ್ಞೂ ಈಗಲೂ ನಂಬಕ್ಕಾಗಲ್ಲ ನಿನ್ನ. ಹ್ಞೂ ನೀನೇನೇ ಗೋಳಾಡ್ಕೊಂಡು ನೀನೇನೇ ಹೊತ್ಕೊಂಡು ನೀನೇನೇ ಮಾತಾಡ್ಕೊಂಬಂದ್ರೆ ನಿನ್ನೇನೇ ಅಂದ್ರೂ ನಂಬಕ್ಕಾಗಲ್ಲ. ಹ್ಞೂ ಇಷ್ಟೊಂದೆಲ್ಲ ಸುಳ್ಳು ಹೇಳಿ ನೀನು ಮದುವೆ ಮಾಡ್ಕೊಂಡಿದ್ಯಾ ಅಂತಂದರೆ ನೀನು ನಿನ್ನ ಸುಳ್ಳು ಹೇಳಲ್ಲ ಅಂಬೋದು ಯಾವ ಗ್ಯಾರಂಟಿ? ಹ್ಞೂ ನಿನ್ನ ಯಾವುದೇ ಕಾರಣಕ್ಕೂ ನಾನು ನಂಬಕ್ಕಾಗಲ್ಲ. ಹ್ಞೂ ನನಗೆ ಬರೋಕ್ಕೆ ಇಷ್ಟನೇ ಇಲ್ಲ, ಏನು ಮಾಡೋಣ? ಹ್ಞೂ ಏನ ನೀನು ಬಂದು ಕರೀತಾ ಇದೀಯ ಅಂತ ಬರ್ತೀನಿ, ದೊಡ್ಡವ್ರನ್ನ ಕಲಿ ಹಾಕು, ನ್ಯಾಯ ಪಂಚಾಯತಿ ಮಾಡು, ನನ್ನ ತಿರ್ಗೇನು ಮಾತಾಡ್ಕೊಡ್ದು ಏನು ಅಂಬ್ಕೊಡ್ದು ಅಷ್ಟೇನೆ. ಹ್ಞೂ ಸರಿಯಾಗಿ ಬಿಗ್ ಮಾಡ್ಕೊಂಡೆ ಬರೋದು ನಾನು ಬಂದರೆ. ದೊಡ್ಡವ್ರನ್ನ ಅಲ್ಲಾರ್ನ ಯಾರನ್ನ ಕಲೆ ಹಾಕು. ನಾಳೆ ಹೊತ್ನಾಗ ಏನೋ ಒಂದು ಸಮಸ್ಯೆ ಆದ್ರೆ ನಾನು ಯಾರು ನೋಡ್ತಾರೆ? ಯಾರೂ ನೋಡಲ್ಲ. ಹ್ಞೂ ಏಟ ನಮ್ಗೆ ಯಾರೂ ಇಲ್ಲ, ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಸದ್ರ ತಕೊಂತೀರ ನೀವು. ಹ್ಞೂ ಸದ್ರದಾಗ ಮಾತಾಡ್ತೀರಾ. ಅಯ್ಯೋ ಅಯ್ಯೋ ಅಯ್ಯೋ, ಬಿಡ್ತು ಅನ್ನು ಬಿಡ್ತು ಅನ್ನು, ಬೇಡ ಇಂಥ ಮಾತಾಡಬೇಡ ದೀಪು, ಬೇಡಮ್ಮ. ನಾನು ಅಂಥದ್ದೆಲ್ಲ ಏನು ಮನಸ್ಸಿನಾಗ ಇಕ್ಕೊಂಡಿಲ್ಲ. ಹ್ಞೂ ದೇವ್ರ ಆಣಗಂಥದ್ದೆಲ್ಲ ಏನು ಮನಸ್ಸಿನಾಗ ಇಕ್ಕೊಂಡಿಲ್ಲಮ್ಮ. ಮನಸ್ಸಿಂದ ಎಲ್ಲ ತೆಗ್ದಾಕೇನೆ ಇವಾಗ ಬಂದಿರೋದು. ಹ್ಞೂ ಅಂಥದ್ದೇನು ಮನಸ್ಸಿನಾಗ ಇಕ್ಕೊಂಡಿಲ್ಲ. ಹಂಗೆಲ್ಲ ಮಾತಾಡ್ಬೇಡ, ಹಂಗೆಲ್ಲ ಏನು ಅನ್ಕಮಕ್ಕೆ ಹೋಗ್ಬೇಡ ದೀಪು. ನಿಂದ ಅಮ್ಮ ಎಂತೀನಿ, ನಿನ್ನ ಕೈ ಮುಗಿತೀನಿ ಕಣಮ್ಮ. ನೀನು ಇಲ್ದಲೆ ನಾವಿಲ್ಲ, ನೀನು ಇಲ್ದಲೆ ನಾವಿಲ್ಲ.
ಬೇಜಾರಾಗ್ಯಾಳ ಕಣಮ್ಮ. ಹ್ಞೂ ಇವೆರಡು ದಿನದಿಂದ ಅಂತನೂ ಭಾಳ ನಿನ್ನೆ ಅಕ್ಕ ನೆನೆಸ್ಕೊಂಡು, ಇಲ್ಲ ನಾನು ಸೊಸೆ ಬರಲಿಲ್ಲ ಅಂದಮೇಲೆ ನಾನು ಊಟನೂ ಮಾಡಲ್ಲ ಅಂತ ಉಂಡೆ ಇಲ್ಲ ಕಣಮ್ಮ. ಹ್ಞೂ ಉಂಡೆ ಇಲ್ಲ, ನಿಜವಾಗ್ಲೂ ಉಂಡೆ ಇಲ್ಲ ಕಣಮ್ಮ. ಉಪ್ಪಿಟ್ಟು ಮಾಡಿದ್ವಿ ಅದ್ದಾಗ, ನಾನೇ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿ ತಿನ್ನಮ್ಮ ತಿನ್ನಮ್ಮ ಅಂತೇಳಿ ಎಷ್ಟು ಬಲವಂತ ಮಾಡಿದ್ರು ಒಂದು ತುತ್ತು ಕೂಡ ಬಾಯಿಗೆ ಇಕ್ಕೆಂಬ್ಲಿಲ್ಲ. ನನ್ನ ಸೊಸೆ ಬರಲಿಲ್ಲ ಅಂದಮೇಲೆ ನಾನು ಒಂದು ತುತ್ತು ಉಂಬಲ್ಲ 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 ಅಂತ ಹಠ ಮಾಡಿದ್ಲು. ಅದಕ್ಕೆ ಬಾ ಹೋಗೋಣ ಕರಿಯೋಣ ಅಂತೇಳಿ ಬಂದ್ವಿ. ಅಕ್ಕ ಕಳಿಸ್ರಕ್ಕ. ಹ್ಞೂ ಈಗ ನಾನು ಗ್ಯಾರಂಟಿ ಕೊಡ್ತೀನಿ, ನಾನು ಮುಂದೆ ನಿಂತ್ಕೊಂತೀನಿ, ಏನು ಸಮಸ್ಯೆ ಆದರೂ ನಾನು ಮಾಡಿ ನಾನು ಅದಕ್ಕೆ ಜವಾಬ್ದಾರಿ ತಗೊಂತೀನಿ ಅಕ್ಕ. ಹ್ಞೂ ಬಾ ದೀಪು ಬಾ, ನಾನು ಹೇಳ್ತೀನಿ. ನನ್ನಿಂದ ಏನಾನ ತಪ್ಪ ಇವರಿಂದ ಏನಾನ ತಪ್ಪಾರ ನನಗೆ ಹೇಳು, ನಾನೆಲ್ಲ ಬೈದು ಬುದ್ಧಿ ಹೇಳ್ತೀನಿ. ಇವಳೇನಾನ ಮಾತಾಡಿಲ್ಲ ಇವಳಿಗೆ ನಾಲ್ಕು ತೀಡ್ತೀನಿ. ಹ್ಞೂ ನಿಂದ ಅಮ್ಮ ಕಣಮ್ಮ ಬಾರಮ್ಮ. ಹ್ಞೂ ನೀನು ಇಲ್ದಲೆ ನಾವಿಲ್ಲ ಕಣಮ್ಮ, ಬಾರಮ್ಮ. ನಿನ್ನ ಕೈ ಮುಗಿತೀನಿ ದೀಪು, ನೀನು ಇಲ್ಲ ಅಂದ್ರೆ ನಮ್ಮ ಕೈಲಿ ಇರೋಕ್ಕಾಗಲ್ಲ, ದೇವ್ರ ಆಣೆಗೂ ಇರೋಕ್ಕಾಗಲ್ಲ ಕಣಮ್ಮ. ದೀಪು ಪ್ಲೀಸ್ ದೀಪು, ನಮ್ಮಮ್ಮ ತುಂಬ ಬೇಜಾರಾಗೈತೆ, ಆ ರೀತಿ ನಾಟಕ ಮಾಡ್ತಾಯಿದ್ದಾರೆ ಹಂಗೆ ಹಿಂಗೆ ಅಂತೇಳಿ ನೀನೆಲ್ಲ ಮನಸ್ನಾಗ ಏನು ಇಕ್ಕೆಮಕ್ಕೆ ಹೋಗ್ಬೇಡ, ಏನು ಅನ್ಕಮಕ್ಕೆ ಹೋಗ್ಬೇಡ ದೀಪು. ಇಲ್ಲ ನಮ್ಮಮ್ಮ ಒಳ್ಳೆ ಮನಸ್ಸಿಂದಲೇ ನೀನು ಕರಿತಾ ಐತೆ, ಬಾ ದೀಪು ಪ್ಲೀಸ್ ದೀಪು, ದೀಪು ಪ್ಲೀಸ್ ಬಾ ದೀಪು, ಹಂಗೆಲ್ಲ ಮಾತಾಡಬೇಡ ಬಾ ದೀಪು, ದೀಪು ದೀಪು ಬಾ ದೀಪು ಪ್ಲೀಸ್, ನಿನ್ನ ಕೈ ಮುಗಿತೀನಿ, ನಿಂದ ಅಮ್ಮ ಎಂತೀನಿ ಬಾರಮ್ಮ ದೀಪು ಬಾರೆ.
ಇದ್ದ ಅರ್ಥ ಆಗ್ಲಿಲ್ಲ, ಯಾರನ್ನ ದೊಡ್ಡವ್ರನ್ನ ಕರ್ಕೊಂಬರ್ರಿ ಮಾತಾಡ್ರಿ ಅಂತ. ನೋಡು, ಅದನ್ನು ಮಾತ್ರ ಕರ್ಕೊಂಬರ್ತೀವಿ ದೊಡ್ಡವ್ರನ್ನ ಯಾರನ್ನ ಅಂತ ಹೇಳಂಗಿಲ್ಲ, ನಿಮ್ಮ ಬಾಯಾಗ ಮಾತು ಬರಂಗೇ ಇಲ್ಲ. ಓ ನಮ್ಮನ್ನ ಇನ್ನೂ ಬಾ ಬಾ ಅಂತ ಕರೀತೀರಿ ಹೊರತು ನಾನೇನು ಹೇಳಿದ್ದು, ಯಾರು ನನ್ನ ದೊಡ್ಡವ್ರನ್ನ ಕಲೆ ಹಾಕ್ರಿ ಮಾತಾಡ್ರಿ, ಅದೇನು ನ್ಯಾಯ ಪಂಚಾಯತಿ ಮಾಡಿದ್ದಾದ್ಮೇಲೆ ಅದೇನು ತೀರ್ಮಾನ ಮಾಡ್ತಾರೆ ಆಮೇಲೆ ನಾನು ಬರ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ತಿರ್ಗಾ ಮಾತಾಡಿದ್ದೆ ಮಾತಾಡ್ತೀರಾ, ಕರ್ಕೊಂಬರ್ರಿ ಅಂತಂದ್ರೆ ಅದು ಮಾತ್ರ ಕಿವಿ ಕೇಳ್ದಾರಂಗಿರ್ತೀರ. ಓ ಅದು ಹೆಂಗೆ ಸರಿ ಆಗುತ್ತೆ, ಹೋಗ್ರಿ. ಹ್ಞೂ ಇವಾಗ ಅದೇನು ಫಸ್ಟ್ ನೀವು ಅದೇನು ಕರ್ಕೊಂಬಂದು ನ್ಯಾಯ ಪಂಚಾಯತಿ ಮಾಡ್ರಿ, ಹೋಗ್ರಿ. ನೋಡಿದ್ರಲ್ಲ ವೀಕ್ಷಕರೇ, ದೀಪನ್ ಕರ್ಕೊಂಡು ಹೋಗಕ್ಕೆ ಬಂದವ್ರೆ. ನನಗೆ ಏನೆಂದ್ರು ಇವಳು ಒಂಥರ ನಾಟಕ ಗಿತ್ತಿ, ಇವಳು ನಾಟಕ ಮಾಡ್ತಾಳೆ ಅಂತ ಅನಿಸ್ತೈತೆ. ಇವಳು ಏನೇ ಅಂದ್ರೂ ಈ ರೀತಿ ನನ್ನ ಕೈಲಿ ನಂಬಕ್ಕಾಗಲ್ಲ. ಹ್ಞೂ ಹೆಂಗೆ ಕಳ್ಸನಪ್ಪ ನಮ್ಮ ದೀಪನ ಅನ್ಸುತ್ತೆ. ಇವಳ ಮಗಳು ಹೆಂಗ ತಾಯಿ ಮಗಳು ನಾವು ನೆಮ್ಮದಿಯಾಗಿದ್ವಿ, ಹಂಗೆ ಕಳ್ಸನಪ್ಪ ಅನ್ಸುತ್ತೆ. ಹ್ಞೂ ಅಷ್ಟು ನಾಟಕ ಮಾಡ್ತಾ ಇದ್ದಾಳೆ. ಏ ಹೋಗು. ಹ್ಞೂ ನನಗಂತೂ ಸಾಕಾಗ್ಬಿಟ್ಟೈತೆ. ನನ್ನ ಮಗಳ ಜೀವನ ಹಾಳಾಯ್ತಲ್ಲಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.